ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Mahalaxmi vlogs in ಕನ್ನಡಗೆ ಸ್ವಾಗತ. ಇವತ್ತು ಶುಕ್ರವಾರ ಬೆಳಿಗ್ಗೆ 5:30 ಆಗಿದೆ ಟೈಮು. ಆವಾಗ ಎದ್ಬಿಟ್ಟು ನಾನು ಹೊರಗಡೆ ಎಲ್ಲ ಗುಡಿಸಿ ರಂಗೋಲಿ ಹಾಕಿ ಸ್ನಾನವನ್ನು ಕೂಡ ಮುಗಿಸ್ಕೊಂಡು ಬಂದು ಈಗ ಹಾಲನ್ನು ಕಾಯಿಸೋದಕ್ಕೆ ಇಡ್ತಾಯಿದ್ದೀನಿ. ಹಾಗೆ ನೈಟೇ ನಾನು ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಹಾಗೆ ಸ್ಟವನ್ನು ಸಹ ಒರೆಸ್ಕೊಂಡಿದ್ದೆ. ಈಗ ಸ್ವಲ್ಪ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಾಗೆ ಹೂವನ್ನು ಇಟ್ಬಿಟ್ಟು ಹಾಲು ಕಾಯಿಸೋದಕ್ಕೆ ಇಡ್ತಾಯಿದ್ದೀನಿ. ಹಾಲು ಕಾಯಿಸಿ ಆದಮೇಲೆ ನಾನು ರೈಸ್ಗೆ ಇಟ್ಕೋಬೇಕು. ಎರಡು ಕುಕ್ಕರಲ್ಲಿ ರೈಸ್ ಮಾಡ್ಕೊತಾ ಇದ್ದೀನಿ. ಒಂದು ಮನೆಯಲ್ಲಿ ಬ್ರೇಕ್ಫಾಸ್ಟಿಗೆ ಬೇಕಾಗಿರೋದಕ್ಕೆ, ಇನ್ನೊಂದು ಪ್ರಸಾದಕ್ಕೆ. ಒಂದು ಪುಳಿಯೋಗರೆ, ಇನ್ನೊಂದು ಮೊಸರನ್ನ. ಮೊಸರನ್ನ ಪ್ರಸಾದಕ್ಕೆ ಮಾಡ್ಕೊತಾ ಇದ್ದೀನಿ, ಪುಳಿಯೋಗರೆನ ಮನೆಯಲ್ಲಿ ಟಿಫನ್ಗೋಸ್ಕರ ಮಾಡ್ಕೊತಾ ಇರೋದು. ಈಗ ನಾನು ಪುಳಿಯೋಗರೆ ಗೊಜ್ಜು ಮಾಡೋದಕ್ಕೆ ಒಂದು ಬಾಣಲೆನಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೊಳಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ ಒಂದು ಫ್ರೈಯಿಂಗ್ ಪ್ಯಾನ್ಗೆ. ಈ ಪುಳಿಯೋಗರೆ ಗೊಜ್ಜಿನ ರೆಸಿಪಿ ಏನು ಶೇರ್ ಮಾಡಲ್ಲ ಸ್ನೇಹಿತರೆ, ಯಾಕೆ ಅಂತಂದರೆ ಇನ್ಸ್ಟೆಂಟ್ ಪೌಡ್ರಲ್ಲಿ ಮಾಡುವಂತಹ ಪುಳಿಯೋಗರೆ ಗೊಜ್ಜು ಎಲ್ಲರಿಗೂ ಗೊತ್ತಿರುತ್ತೆ. ಆದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ವಿಶೇಷ ಏನಂತಂದರೆ ನಮಗೆ ಪುಳಿಯೋಗರೆಗೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಏನು ಮಾಡ್ತೀನಿ ನಾನು ಒಂದೊಂದು ಸಲ ಪುಳಿಯೋಗರೆ ಪೌಡರ್ ಜೊತೆಯಲ್ಲಿ ವಾಂಗಿಬಾತ್ ಪೌಡರ್ನ ಮಿಕ್ಸ್ ಮಾಡ್ತೀನಿ. ಅದು ಒಂದು ರೀತಿಯಾದ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮಿಕ್ಸ್ ಮಾಡಿ ವಾಂಗಿಬಾತು ಮತ್ತು ಪುಳಿಯೋಗರೆ ಪೌಡ್ರನ್ನ ಮಿಕ್ಸ್ ಮಾಡಿ ಪುಳಿಯೋಗರೆ ಗೊಜ್ಜು ಅಂತ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಅದು. ನನಗೆ ಎಸ್ಪೆಷಲಿ ನನಗೆ ಮಾತ್ರ ಚೆನ್ನಾಗಿರುತ್ತೆ. ಇನ್ನು ನಮ್ಮ ಮನೆಯಲ್ಲಿ ಯಾರಿಗೂ ಅಷ್ಟು ಇಷ್ಟಪಡಲ್ಲ. ನನಗೂ ಆ ಥರ ತಿನ್ನಬೇಕು ಅನ್ಸಿದಾಗ ಮಾತ್ರ ಆ ರೀತಿ ಮಾಡ್ಕೊಳೋದು. ಈಗ ಪುಳಿಯೋಗರೆ ಇವತ್ತು ನಾನು ವಾಂಗಿಬಾತ್ ಗೊಜ್ಜು ಮಿಕ್ಸ್ ಮಾಡಿಲ್ಲ. ಈಗ ಗೊಜ್ಜಾಯಿತು. ಹಾಟ್ ಬಾಕ್ಸಿಗೆ ರೈಸನ್ನು ಹಾಕಿ ಮಿಕ್ಸ್ ಮಾಡಿ ಲಂಚ್ ಬಾಕ್ಸನ್ನು ಸಹ ಮಕ್ಕಳಿಗೆ ರೆಡಿ ಮಾಡಿದೆ. ಈಗ ಇನ್ನೊಂದು ಕಡೆಯಲ್ಲಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಮೊಸರನ್ನಕ್ಕೆ ಒಗ್ಗರಣೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕಡಲೆಬೇಳೆ ಹಾಕಿ ನಂತರ ಸಾಸಿವೆ ಹಾಕಿ ಚಿಟಪಟ ಅಂತಂದಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳಿ. ಕಡಲೆಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗಲಿ, ತುಂಬ ಸೀಸೋಕೆ ಹೋಗಬೇಡಿ. ಈಗ ಈ ಕಡೆ ಅನ್ನ ಆಗಿದೆ, ದೇವಸ್ಥಾನಕ್ಕೆ ತೊಗೊಂಡೋಗೋ ಪ್ರಸಾದಕ್ಕೆ ಮಾಡಿರೋಂಥ ಅನ್ನ ಆಗಿದೆ. ಅದು ತಣ್ಣಗಾಗಬೇಕು. ಈ ಒಗ್ಗರಣೆ ಮಾಡ್ಕೊಂಡಿರೋದನ್ನು ಸಹ ಅದರೊಳಗೆ ಮಿಕ್ಸ್ ಮಾಡಿ ಬಿಟ್ಬಿಡೋಣ. ಎರಡು ಸಹ ಒಂದೇ ಸಲ ತಣ್ಣಗಾಗಿಬಿಡಲಿ ಅನ್ನೋ ಕಾರಣಕ್ಕೆ ಮೊಸರನ್ನ ಈಗಲೇ ಸೇರಿಸ್ಕೊಳಲ್ಲ, ಕೊನೆಯಲ್ಲಿ ಇದು ಕೂಲ್ ಆಗಬೇಕು, ತಣ್ಣಗಾಗಬೇಕು, ಆಮೇಲೆ ಮೊಸರನ್ನ ಸೇರಿಸ್ಕೋಬೇಕು. ನಂತರ ನಾನು ದಾಳಿಂಬೆ ಮತ್ತು ದ್ರಾಕ್ಷಿ, ಕೊತ್ತಂಬರಿ ಸೊಪ್ಪು ಇವುಗಳೆಲ್ಲವನ್ನು ಸಹ ಸೇರಿಸ್ಕೊತೀನಿ. ದೇವಸ್ಥಾನಕ್ಕೆ ಹೋಗಬೇಕಲ್ಲ, ಅದಕ್ಕೋಸ್ಕರ ಮೊದಲು ಮನೆಯಲ್ಲಿ ಪೂಜೆಯನ್ನು ಮುಗಿಸಿದೆ. ನಂತರ ಇಲ್ಲಿ ಪ್ರಸಾದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಈ ರೈಸಿಗೆ 1 ಲೀಟ್ರಷ್ಟು ಮೊಸರನ್ನ ಹಾಕೋಬೇಕಾಗುತ್ತೆ. ಹಾಗೆ ಒಂದು ಚಿಕ್ಕ ಕಪ್ಪಲ್ಲಿ ಒಂದೆರಡು ಕಪ್ಪಷ್ಟು ನೀರನ್ನು ಸಹ ಸೇರಿಸ್ಕೊಂಡು ಹಾಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಮಿಕ್ಸ್. ದಾಳಿಂಬೆಯನ್ನು ಬಿಡಿಸ್ಕೊಂಡಿದ್ನಲ್ವ, ಅದಕ್ಕೂ ಸಹ ಸ್ವಲ್ಪ ಪುಡಿ ಉಪ್ಪನ್ನು ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಮತ್ತು ದ್ರಾಕ್ಷಿಗೂ ಅಷ್ಟೇ ಸ್ವಲ್ಪ ಪುಡಿ ಉಪ್ಪನ್ನು ಹಾಕಿ ವಾಶ್ ಮಾಡಿಕೊಂಡಿದ್ದೆ. ಆ ದ್ರಾಕ್ಷಿನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಫ್ರೂಟ್ಸಿಗೆ ಯಾಕೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ವಾಶ್ ಮಾಡಬೇಕು ಅಂತಂದರೆ, ದಾಳಿಂಬೆ ಮತ್ತು ದ್ರಾಕ್ಷಿಗೆ ಇವಕ್ಕೆಲ್ಲ ಔಷಧಿಗಳನ್ನ ತುಂಬ ಸ್ಪ್ರೇ ಮಾಡಿರ್ತಾರೆ. ಇದನ್ನು ಬೆಳಿಬೇಕು ಅಂದರೆ ತುಂಬ ಔಷಧಿಗಳನ್ನು ಸ್ಪ್ರೇ ಮಾಡಿರ್ತಾರೆ, ಅವು ಕೆಮಿಕಲ್. ಹಾಗಾಗಿ ಉಪ್ಪು ಹಾಕಿ ವಾಶ್ ಮಾಡೋದ್ರಿಂದ ನಮಗೆ ಹೆಲ್ತಿಗೆ ಏನೂ ತೊಂದರೆ ಆಗಲ್ಲ ಅನ್ನೋ ಕಾರಣಕ್ಕೆ.
ದ್ರಾಕ್ಷಿಗೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರು ಹಾಗೆ ಸ್ವಲ್ಪ ಪುಡಿ ಉಪ್ಪನ್ನು ಹಾಕಿ ಸಹ ವಾಶ್ ಮಾಡ್ಬೋದು. ಅದು ಆರೋಗ್ಯ ದೃಷ್ಟಿಯಿಂದ ಇನ್ನೂ ಒಳ್ಳೆಯದೇ.
ದಾಳಿಂಬೆ ವಾಶ್ ಮಾಡಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ.
ನೀವು ಮೊಸರು ಜೊತೆ ಸ್ವಲ್ಪ ಹಾಲನ್ನು ಸಹ ಸೇರಿಸ್ಕೋಬೋದು, ತಣ್ಣಗಿರೋಂಥ ಹಾಲನ್ನು. ಏಕೆ ಅಂತಂದರೆ ಮೊಸರು ಹುಳಿ ಇತ್ತು ಅಂದರೆ ಹಾಲು ಹಾಕಿದರೆ ಹುಳಿ ಅಂಶ ಕಡಿಮೆ ಆಗುತ್ತೆ, ಆ ಕಾರಣಕ್ಕೋಸ್ಕರ.
ಮಿಕ್ಸ್ ಮಾಡಿ ಆಯಿತು. ಈಗ ನಾನೊಂದು ಬಾಕ್ಸಿಗೆ ಇದನ್ನು ಎತ್ತಿಟ್ಕೊತೀನಿ. ಹಾಗೆ ಮನೆಯಲ್ಲೂ ಸಹ ದೇವರಿಗೆ ನೈವೇದ್ಯಕ್ಕೆ ಒಂದು ಬೌಲಲ್ಲಿ ಇಟ್ಬಿಟ್ಟು ನೈವೇದ್ಯಕ್ಕೆ ಇಟ್ಬಿಡ್ತೀನಿ. ಫಸ್ಟು ದೇವಸ್ಥಾನಕ್ಕೆ ಬಾಕ್ಸಿಗೆ ಹಾಕ್ಕೊಂಡು ನಂತರ ಮನೆ ದೇವರಿಗೆ ಸ್ವಲ್ಪ ಇಟ್ಬಿಟ್ಟು ತೊಗೊಂಡು ಹೋಗ್ತೀನಿ ಸ್ನೇಹಿತರೆ.
ಬಾಕ್ಸ್ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ನಾನು ದೇವಸ್ಥಾನಕ್ಕೆ ಹೊರಡಬೇಕು. ಹಾಗೆ ನನ್ನ ಪಕ್ಕದಲ್ಲಿ ಶೆಲ್ಫ್ ಮೇಲೆ ಎಲ್ಲ ಹಾಗೆ ಹರಡಿದೆ, ಮಿಕ್ಸಿ ಜಾರು, ಬಾಕ್ಸಸ್ಸು ಎಲ್ಲ. ಪ್ಲೀಸ್ ಇಗ್ನೋರ್ ಮಾಡಿ, ಏನು ಅನ್ಯಥಾ ಭಾವಿಸಬೇಡಿ.
ನನ್ನ 5:30ಗೆ ಎದ್ಬಿಟ್ಟು ಎಲ್ಲ ಗುಡಿಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಸಹ ಹಾಕಿದ್ದೆ ಅಂತ ಹೇಳಿದ್ನಲ್ವ, ನೋಡಿ ಒಂದು ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ. ಹಾಗೆ ಪೂಜೆನೂ ಕೂಡ ಆಗಿತ್ತು. ಇದು ಶುಕ್ರವಾರದ ಪೂಜೆ. ನಮ್ಮನೆಯಲ್ಲಿ ಶುಕ್ರವಾರ ಮತ್ತು ಅಮಾವಾಸ್ಯೆ ಇರೋದ್ರಿಂದ ಕಳಸನೂ ಸಹ ನಾನು ಚೇಂಜ್ ಮಾಡಿದ್ದೆ. ನಿನ್ನೆನೇ ಎಲ್ಲ ನೀಟ್ ಮಾಡಿದ್ದೆ ದೇವ್ರ ಮನೇನ, ಬೆಳಗ್ಗೆ ಪೂಜೆ ಮಾಡಿರೋದು. ಶುಕ್ರವಾರ ಯಾವಾಗಲೂ ನಮ್ಮ ಮನೆಯಲ್ಲಿ ಇದೇ ರೀತಿಯಾದಂತಹ ಪೂಜೆ ಇರುತ್ತೆ ಸ್ನೇಹಿತರೆ. ಈ ರೀತಿಯಾದ ವಿಡಿಯೋಗಳು ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.